ನಮಸ್ತೆ ಎಲ್ಲರಿಗೂ. ಇವತ್ತು ಶನಿವಾರ ಅಲ್ಲ, ಸಿಕ್ಕಾಪಟ್ಟೆ ಮಳೆ ರಾತ್ರಿ, ಶನಿವಾರದ ರಾತ್ರಿ, ಭಾನುವಾರ ಬೆಳಗ್ಗೆ ನೋಡಿ ಇದು. ನಾನು ಗೃಹಪ್ರವೇಶಕ್ಕೆ ಹೋಗ್ಬೇಕಾಗಿತ್ತು ಅವತ್ತು, ಅದಕ್ಕೆ ಬೆಳಗ್ಗೆ ಬಂದ್ಬಿಟ್ಟು ಸ್ವಲ್ಪ ಗುಡಿಸ್ಬಿಟ್ಟು ಹೂವು ಕಿತ್ಕೊಂಡು ಹೋಗೋಣ ಪೂಜೆಗೆ, ಹೋಗೋಷ್ಟೊತ್ತಿಗೆ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡು ಬಂದೆ. ನೋಡಿದ್ರೆ ಹೂವು ಎಲ್ಲ ಅರಳಿದ್ದು ನೋಡಿ ಖುಷಿ ಆಯ್ತು. ಇದು 4 ಹೂವು ಅರಳಿದೆ ಇವತ್ತು. ಆಮೇಲೆ ಮೊಗ್ಗು ನೋಡಿ ತುಂಬ ಇದಾವೆ ಮೊಗ್ಗು. ಇದು ಜಾಸ್ತಿ ಬಿಡುತ್ತೆ. ನೀವು ಪೂಜೆಗೆ ಇದೊಂದು ಗಿಡ ತಂದಾಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ನಾಟಿದು ಇದು ಒಂದೆಷ್ಟು ಒಂದು 4 ಥರ ನಾಟಿ ಇದೆ. ಇದೊಂದು ಇಟ್ಕೊಂಬಿಟ್ರೂ ಸಾಕು ಪೂಜೆಗೆ, ದಾಸವಾಳ ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ಕಟಿಂಗಿಂದನೂ ಬರುತ್ತೆ. ನಿಮಗೆ ಕಟಿಂಗ್ ಸಿಕ್ಕರೆ ಎಲ್ಲರೂ ಇಟ್ಕೋಬೋದು, ಇಲ್ಲಾಂದರೆ ಗಿಡ ತಂದು ಹಾಕ್ಬಿಟ್ರೆ ಬೇಗನೆ ಹೂವು ಸಿಗುತ್ತೆ. ಈ ಥರ ನೋಡ್ಕೊಂಡು ಮಾಡಿ ನೋಡಿ. ಇಲ್ಲಿ ಸ್ವಲ್ಪ ಹೂವು ಕಡ್ದಾಕ್ದಂಗಿದೆ, ಕಡ್ಡಿ ಕಡ್ಡಿ ಇದ್ದಾವೆ. ನೋಡೋಣ ಎಲ್ಲೆಲ್ಲಿ ಏನೇನು ಮಾಡಿದೆಯೋ ಗೊತ್ತಿಲ್ಲ. ಆಮೇಲೆ ತುಂಬ ಮಳೆ ಬಂದಿರೋದಕ್ಕೆ ಎಲ್ಲಾದರೂ ಎರೆಹುಳ ಇದೆಯಾ ಅಂತ ಹಂಗೆ ಕೆಳಗಡೆನೂ ನೋಡ್ಕೊಂಬರ್ತಾಯಿದ್ದೆ ನಾನು. ಇದು ರೆಡ್ಡು ಹಾಕಿರೋದಕ್ಕೆ ಎರೆಹುಳಗಳು ಬೇಗನೆ ಕಾಣಿಸುತ್ತೆ. ಮೊದಲಾದರೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಸಂಧಿ ಎಲ್ಲ ಪಾಟ್ ಸಂದಿಗೆಲ್ಲ ಹೋಗಿದ್ಬಿಡೋವು. ಆದ್ರೂ ನಾವು ರಾತ್ರಿಯೆಲ್ಲ ಜಾಸ್ತಿ ಮಳೆ ಬಂದಾಗ ಬೆಳಗ್ಗೆ ಬಂದು ನೋಡೋಷ್ಟೊತ್ತಿಗೆ ಎಷ್ಟು ಎರೆಹುಳ ಮೋರಿಯಲ್ಲೇ ಹರಿದೋಗಿರುತ್ತೋ ಗೊತ್ತಾಗಲ್ಲ. ಇದ್ದಷ್ಟಾದರೂ ನಮಗೆ ಕಣ್ಣಿಗೆ ಕಂಡಿದ್ವಲ್ಲ ಸೇವ್ ಮಾಡ್ಬೋದು ಅಂತ ನೋಡಿದ್ದು. ಇನ್ನು ಸ್ವಲ್ಪ ಹೊತ್ತಿಗೆ ಅರಳುತ್ತೆ, ದೊಡ್ಡದಾಗಿದೆ. ಡಬಲ್ ಏನು ತ್ರಿಬಲ್ ಪೆಟಲ್ ಇರುತ್ತೆ ಅನಿಸುತ್ತೆ ಅದು. ತುಂಬ ದೊಡ್ಡ ಹೂವು, ಚೆನ್ನಾಗಿರುತ್ತೆ. ಇದು ಮೊನ್ನೆ ಒಂದೇ ಒಂದು ಅರಳಿತ್ತು, ಮತ್ತು ಮೊಗ್ಗಿದ್ದಾವೆ. ಈ ಸೈಡ್ ಲಾಸ್ಟ್ ಇರೋದಕ್ಕೇ ಈಗ ಪಕ್ಕದ ಬಿಲ್ಡಿಂಗಿಂದ ಬಂದ್ಬಿಡುತ್ತೆ ಅದು ಗುಂಪಾಗಿ. ಆಮೇಲೆ ಇದ್ರದ್ದು ಎಲೆ ಕಿತ್ತಬೇಕು, ಕಿತ್ತಕ್ಕಾಗಿಲ್ಲ. ಇವತ್ತು ಕೀಳೋಣ ಅಂದ್ಕೊಂಡಿದ್ವಿ, ಇವತ್ತು ಅಲ್ಲಿಗೆ ಹೋಗ್ಬೇಕಲ್ಲ ಅಂತೇಳ್ಬಿಟ್ಟು ಸೋಮವಾರನ ಮಂಗಳವಾರನ ಕಿತ್ತೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನೀರು ಹಾಕೋ ಕೆಲಸ ಇಲ್ಲದೆ ಇದ್ದಾಗ ನಮಗೆ ಈ ಕೆಲಸ ಮಾಡೋಕ್ಕೆ ಸುಲಭ ಆಗುತ್ತೆ, ಬೇಗನೂ ಕೆಲಸ ಆಗುತ್ತೆ. ಇವು ರೀಪಾಟ್ ಮಾಡಿರೋವು ಇಲ್ಲಿ ಇದ್ದಾವೆ. ಇದು ಯಾಕೋ ಮತ್ತೆ ಒಂಥರ ಮುದುರು ರೋಗ ಬಂದಂಗಿದೆ. ಒಂದು ಚಿಕ್ಕ ಗಿಡನೇ ಕಟಿಂಗಿಂದ ಬೆಳೆಸಿರೋದು ಇದು. ಇದನ್ನು ಮತ್ತೆ ನಾನೆಲ್ಲ ಆ ಥರ ಇರೋ ಎಲೆ ಎಲ್ಲ ತೆಗ್ದಿದ್ದೀನಿ. ಒಂದೊಂದು ಚೆನ್ನಾಗಿ ಚಿಗುರಿದ್ದಾವೆ. ಇದು ರೀಪಾಟ್ ಮಾಡಿರೋ ಗಿಡ ಅಂತೂ ಎಲ್ಲನೂ ಚೆನ್ನಾಗಿದ್ದಾವೆ, ಯಾವೂ ಹೋಗಿಲ್ಲ. ಒಂದು ಪಿಂಕ್ ಮಾತ್ರ ಹೋದಂಗಿತ್ತು, ಹೋದ ಸರಿ ತೋರಿಸಿದ್ದೆ, ಒಣಗೋಗಿತ್ತು ಊರಿಂದ ಬರೋಷ್ಟೊತ್ತಿಗೆ ಅಂತ. ಅದೊಂದು ಹೋಗಿ ಬಿಟ್ಟರೆ ಇನ್ನೆಲ್ಲ ಗಿಡಗಳು ದಾಸವಾಳ ಹೆಲ್ದಿಯಾಗಿದ್ದಾವೆ. ಕಟಿಂಗ್ ಇಟ್ಟಿರೋವು ಚೆನ್ನಾಗಿದ್ದಾವೆ, ಇವು ಚೆನ್ನಾಗಿದ್ದಾವೆ. ನೀವು ಮತ್ತೊಂದು ಸರಿ ಹೇಳ್ತೀನಿ ನೋಡಿ, ಕಟಿಂಗು ನಿಮಗೆ ಸಿಕ್ಕರೆ ಇವಾಗ ಇಟ್ಬಿಡಿ. ಮಳೆಗಾಲ ಅಲ್ಲ, ಮಳೆ ಶುರುವಾಗುತ್ತಲ್ಲ, ನೋಡ್ಕೊಳ್ಳೋಷ್ಟಿರಲ್ಲ, ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಇಲ್ಲೊಂದು ಇತ್ತು ನೋಡಿ ಎರೆಹುಳ, ಎಷ್ಟು ದೊಡ್ಡದಿದೆ ಅಂತ ನಿಧಾನವಾಗಿ ಹರಿದಾಡ್ತಾ ಇತ್ತು. ಅದು ಬೇಗ ಸಿಗಲ್ಲ, ಕೈಗೆ ಜಾರ್ಬಿಡುತ್ತೆ. ನಿಧಾನವಾಗಿ ಎಲ್ಲ ಜೋಡಿಸಿ ಆಮೇಲೆ ನಾನು ಅದೇ ಅಲ್ಲೇ ಸೈಡಲ್ಲಿ ಸಿಮೆಂಟ್ ಪಾಟ್ ಇತ್ತು, ಅಲ್ಲಿ ಹಾಕಿದ್ದೀನಿ. ಇದರಲ್ಲಿ ಜಾಸ್ತಿ ಮೇಲ್ಗಡೆ ಎಲ್ಲ ಗಿಡ ಬೆಳೆದಿರುತ್ತೆ, ಔಚ್ಕೊಳ್ಳೋಕ್ಕೂ ಅದಕ್ಕೆ ಜಾಗ ಆಗುತ್ತೆ ಅಂತ ಇಟ್ಟಿದ್ದೀನಿ. ಅದ್ರ ಮೇಲೆ ಒಂಚೂರು ಎಲೆ ಪೆಲೆ ಕಿತ್ತಿರೋ ಹಾಕ್ಬಿಟ್ರೆ, ಇಲ್ಲಾಂದರೆ ಹದ್ದುಗಳು ಕಾಗೆಗಳು ಅವು ಕಂಡರೆ ಅವನ್ನು ತಿಂದುಬಿಡ್ತವೆ. ಈ ಥರ ಅದ್ರ ಮುಚ್ಚಬೇಕು, ಇಲ್ಲ ಮಣ್ಣು ತೆಗೆದು ಒಂಚೂರು ಹಾಕಬೇಕು. ನನ್ನ ಕೈಯಲ್ಲಿ ಒಂದು ಕೈಯಲ್ಲಿ ಫೋನ್ ಇದ್ದಿದ್ದಕ್ಕೆ ನಾನು ಮಣ್ಣೆಲ್ಲ ಇದು ಮಾಡೋಕ್ಕೆ ಹೋಗಿಲ್ಲ. ಒಂದು ಸ್ವಲ್ಪ ಎಲೆ ಕಿತ್ತಿ ಎಲ್ಲ ಹಾಕಿದ್ದೀನಿ ಅದ್ರ ಮೇಲೆ, ನಿಧಾನವಾಗಿ ಹೋಗುತ್ತೆ ನೋಡಿ. ಇಲ್ಲಿ ಡಬಲ್ ಪೆಟಲ್ ಪಿಂಕ್ ಅರಳಿರೋದು, ಅಳಿಲು ಕಡ್ದಾಕಿರೋದು ಪಾಟಲ್ಲಿ. ಎಷ್ಟು ಹೊಟ್ಟೆ ಉರಿಯುತ್ತೆ. ಇವತ್ತು ತುಂಬ ಜಾಸ್ತಿ ಕಡ್ದಾಕಿದ್ದು ಮೊಗ್ಗು ಎಲ್ಲ. ಇಲ್ಲಿ ಕೆಳಗಡೆ ಎಲ್ಲ ಸುಮಾರು ಕೆಳಗಡೆ ಗುಡಿಸಿ ನೋಡಿದೆ ನಾನು, ಗುಡಿಸ್ಬಿಟ್ಟು ಹೋಗೋಣ ಅಂತ ಬಂದಿದ್ದು. ಗುಡಿಸಿದ್ರೆ ಹೆಚ್ಚು ಕಮ್ಮಿ ಒಂದು ಅರ್ಧ ಮರ ಬರೀ ಮೊಗ್ಗುಗಳೇ ಬಂದಿದ್ದಾವೆ ಅಷ್ಟು. ಈ ಕಡೆ ಸೈಡ್ ಇಟ್ಮೇಲೆ ಈ ಥರ ಆಗಿದ್ದು, ಮೊದಲು ಇರಲಿಲ್ಲ. ಆಮೇಲೆ ಇದೊಂದು ಡಬಲ್ ಪೆಟಲ್ ವೈಟು, ಇದನ್ನೊಂದು ಕ್ಲೀನ್ ಮಾಡ್ಕೋಬೇಕು. ಆ ಕಡೆವೆಲ್ಲ ಮಾಡ್ಕೊಂಡೆ, ಈ ಕಡೆ ಮಾಡ್ಕೋಬೇಕು. ಆಮೇಲೆ ಜಾಜಿ ಹೂವಿಂದೂ ಸ್ವಲ್ಪ ಒಣಗಿರೋದು ಪೂರ್ತಿ ಎಲೆ ತೆಗೆದುಬಿಡ್ಬೇಕು, ಮತ್ತೆ ಹೊಸ ಚಿಗುರು ಬರುತ್ತೆ. ಹಿಂಗೆ ಒಂದೊಂದೇ ಕ್ಲೀನ್ ಮಾಡ್ಕೊಂಬಿಟ್ಟು ಒಂದೇ ಸರಿ ಜೋಡ್ಸೋಣ ಅಂತ ಅಂದ್ಕೊಂಡಿದ್ವಿ. ನೋಡ್ಬೇಕು ಯಾವ್ಯಾವ ಥರ ಕೆಲಸ ಹೆಂಗೆ ಹೆಂಗೆ ಆಗುತ್ತೆ ಅಂತ. ಇದು ಬೋನ್ಸಾಯಿ ಅವೆಲ್ಲ ಇಲ್ಲಿಟ್ಟಿದ್ದೀವಿ. ಆಮೇಲೆ ಹಿಂಗೆ ನೋಡ್ಕೊಂಡು ಬಂದಾಗ ನನಗೆ ಬ್ಲೂಬೆರಿ ಗಿಡ ಈ ಸೈಡ್ ಕಾಣಿಸ್ತು. ಲಿಚಿ ಕಾಣಿಸಿತ್ತಲ್ಲ ಮೊನ್ನೆ, ಬ್ಲೂಬೆರಿ ಎಲ್ಲಿತ್ತು ಅಂತ ಹುಡ್ಕೊಂಡೇ ಬಂದೆ. ದಿನ ಒಂದೊಂದು ಗಿಡ ನೋಡಿಬಿಟ್ಟು ಅದು ನೆನ್ಪಿಟ್ಕೊಳ್ಳೋಣ ಅಂತ ಬಂದರೆ ಇಲ್ಲಿತ್ತು ನೋಡಿ, ಲಿಚಿ ಇಲ್ಲಿದೆ. ಮುಂದೆ ದೊಡ್ಡ ಗಿಡ ಇರೋದಕ್ಕೆ ಇದು ಆ ಸೈಡಿಂದ ನೋಡಿದಾಗ ಇದು ಕಾಣಲಿಲ್ಲ. ಇದು ಫಸ್ಟ್ ಚಿಗುರಿತ್ತು. ಅದಾದಮೇಲೆ ಇವಾಗ ಚೆರ್ರಿ ಅದು ಇವಾಗ ಚಿಗುರ್ತಾ ಇದೆ. ಇದು ಅಂದರೆ ಇದು ಸ್ವಲ್ಪ ಚಿಕ್ಕ ಗಿಡನೇ ತಂದಿದ್ದು, ಆದರೆ ಬೇಗ ಸೆಟ್ಟಾಯ್ತು ಅದು. ಆಮೇಲೆ ದಾಸವಾಳ ಇದು ಸಾಮಂತಿಗೆ ಎಲ್ಲ ಕ್ಲೀನ್ ಮಾಡಿದ್ದು ನೋಡಿ. ಮಳೆನೂ ದಿನಾ ಬರೋದಕ್ಕೆ ಅದ್ರ ಮೇಲೆ ಅಂಟ್ಕೊಂಡಿರೋ ಹುಳ ಹೊಟ್ಟೋಗಿದೆ. ಇವಾಗ ಬೂದಿ ಹಾಕಿದ್ದೆ, ಒಂದು ಸರಿ ಲೈಜುಲ್ ಹೊಡೆದಿದ್ದೆ, ಅದರಿಂದ ಕಂಟ್ರೋಲ್ ಆಗಿದೆ. ನಾವು ಹಿಂಗೆ ಬಿಡ್ದಂಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಅವನ್ನ ಏನಾದ್ರು ಹೊಡಿತಾಯಿದ್ರೆ, ಮಳೆ ಬಂದರೂ ಕೂಡ ನಾವು ಬೆಳಗ್ಗೆ ಹೊತ್ತು ಬೇಗನೆ ಎದ್ಬಿಟ್ಟು ಫಸ್ಟು ಅದನ್ನು ಹೊಡೆಯೋದು ಹೇಳೋದ್ರಿಂದ ಮಳೆ ಬಂದಾಗ ಹೋದ್ರೂ ಅಷ್ಟೊತ್ತಿಗೆ ಅವು ಎಲ್ಲ ಬೆಳಗ್ಗೆಯಿಂದ ನಾವು ಹೊಡೆದಿರ್ತೀವಲ್ಲ ಸತ್ತಿರುತ್ತೆ. ಚಿಕ್ಕ ಚಿಕ್ಕ ಹುಳ ಅಲ್ವಾ, ಬೇಗನೆ ಸಾಯುತ್ತೆ. ಈ ಥರ ಮಾಡ್ಬೋದು. ಆಮೇಲೆ ಇವೂ ಅಷ್ಟೇ ಕ್ಲೀನ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿದ್ದಾವೆ, ಎಲ್ಲೂ ಇಲ್ಲ. ಎಲ್ಲ ಎಲೆನೂ ಗಮನಿಸ್ದೆ ನಾನು, ಎಲ್ಲೂ ಇಲ್ಲ ಒಂದೂ. ಈ ಥರ ಪೂರ್ತಿ ನೋಡ್ಕೊಂಬಿಟ್ಟು ನಾವು ಆಮೇಲೆ ಹೋಗಿದ್ದು. ಇವಾಗ ಮತ್ತೆ ನೆಕ್ಸ್ಟ್ ಅದು ಮಾಡ್ಬೇಕು. ಇದು ಇವತ್ತೊಂದು ಹೂವು ಅರಳಿದೆ. ಆಮೇಲೆ ಮಲ್ಲಿಗೆ ಹೂವು ತೋರಿಸ್ತೀನಿ. ಈ ಕಡೆ ಸೈಡೆಲ್ಲ ಇಟ್ಬಿಟ್ಟಿದ್ರಲ್ಲ, ಇಲ್ಲಿರೋ ಸಾಮಾನು ಪೂರ್ತಿ ತೆಗ್ದಿದ್ದೀವಿ ನೋಡಿ, ಓಡಾಡೋಂಗೆ ಮಾಡಿದ್ದೀವಿ. ಹೂವನೂ ಕೀಳ್ಬೋದು ಈ ಕಡೆ ಬಂದ್ಬಿಟ್ಟು, ಆ ಥರ ಮಾಡ್ಕೊಂಡಿದ್ದೀವಿ. ಅಲ್ಲಿರೋ ಸಾಮಾನೆಲ್ಲ ಸ್ವಲ್ಪ ಜಾಗ ಖಾಲಿ ಮಾಡಿ ಬೇರೆ ಕಡೆ ಇಟ್ಟಿದ್ದೀವಿ. ಅಲ್ಲಿ ಸುತ್ತ ಏನೂ ಇಡಬಾರ್ದು ಅಂತಲೇ ಅಂದ್ಕೊಂಡಿರೋದು. ಇವಾಗ ಅವ್ರು ಇಟ್ಟಿದ್ರಲ್ವ, ಮತ್ತು ಜೋಡ್ಸೋವಾಗ ಅವೆಲ್ಲ ಸಾಮಾನು ಬರುತ್ತೆ, ಕೆಲ್ಸಕ್ಕೆ ಬರುತ್ತೆ. ಇದು ಎರಡನೇ ಸರಿ ಇದು ಡಬಲ್ ಪೆಟಲ್ಲು ಮಲ್ಲಿಗೆ ಹೂವು ಬಿಡ್ತಾ ಇರೋದು. ಒಂದು ಟ್ರಿಪ್ ಆದಮೇಲೆ ಅದು ತೊಟ್ಟೆಲ್ಲ ತೆಗೆದು ಬಿಟ್ಟಾಗ ಇವಾಗ ಚಿಗುರಿ ಮತ್ತೆ ಹೂವು ಆಗ್ತಾಯಿದೆ. ಇದಂತೂ ಒಂದೊಂದು ಹೂವು ಒಂದೊಂದು ಫೋಟೋಗೆ ಇಡ್ಬೋದು, ಅಷ್ಟು ದೊಡ್ಡದಾಗಿರುತ್ತೆ. ಆಮೇಲೆ ಇಲ್ಲಿ ಹೂವು ಮಲ್ಲಿಗೆ ಹೂವು ಸಾಲೆಲ್ಲ ಬಂದಿದೆ, ಮೇಲಿಂದ ಕಟ್ಟಬೇಕು. ಆಮೇಲೆ ಹೂವು ಮುಗ್ದಿರೋ ತೊಟ್ಟೆಲ್ಲ ತೆಗಿತಾ ಇರ್ಬೇಕು ಡೈಲಿ ನೋಡಿ ನೋಡಿ. ತೊಟ್ಟು ಇನ್ನೂ ಹೂವಿನ ಕಾಲ ನಡೀತಾ ಇದೆಯಲ್ಲ, ತೊಟ್ಟಿದ್ರೆ ಬೇಗ ಅದು ಉದುರಿ ಚಿಗುರಕ್ಕೆ ಲೇಟಾಗುತ್ತೆ. ನಾವೇ ಕೈಯಿಂದ ತೊಟ್ಟು ತೆಗೆದುಬಿಟ್ರೆ ಮತ್ತೆ ಹೊಸ ಚಿಗುರು ಜೊತೆಗೆ ಹೂವನೂ ಬರುತ್ತೆ. ಹೂವಿನ ಸೀಸನ್ ಮುಗಿಯೋವರೆಗೂ ನೀವು ಈ ಥರ ಕೆಲಸ ಮಾಡಲೇಬೇಕಾಗುತ್ತೆ, ಆವಾಗ ನಮಗೆ ಹೂವು ಸಿಗೋದು. ಇಲ್ಲಿನೂ ಅಷ್ಟೇ ಮಲ್ಲಿಗೆ ಹೂವು ಮಳೆಗೆ ಸ್ವಲ್ಪ ಬೇಗ ಬಗ್ದಂಗೆ ಆಗ್ಬಿಡುತ್ತೆ ಮಳೆ ನೀರಿಗೆ. ಆಮೇಲೆ ಇದು ಕಾಕಡ ಕಾಕಡನೂ ಹೂವು ಬಿಡುತ್ತೆ ನಿಧಾನವಾಗಿ. ಅವನು ಅಷ್ಟೇ ತೊಟ್ಟು ಸಮೇತ ತೆಗೀರಿ, ಆದರೆ ಇಲ್ಲ ಅಂದರೆ ಹೂವು ಕಿತ್ತಾದಮೇಲೆ ತಿರ್ಗಾ ತೊಟ್ಟನ್ನು ಕಟ್ ಮಾಡಿ ತೆಗಿಬೇಕಾಗುತ್ತೆ. ಈ ಥರ ಮಾಡ್ಕೊಂಡು ಹೋಗ್ತಾಯಿದ್ರೆ ಎಲ್ಲ ಗಿಡಗಳು ಹೂವು ಚೆನ್ನಾಗಿ ಬರುತ್ತೆ ನಿಮಗೆ. ಮಳೆಗಾಲದಲ್ಲಂತೂ ನೀವು ಏನು ಕಟಿಂಗ್ ಇಟ್ರೂ ಬೇಗನೆ ಬರುತ್ತೆ, ನೋಡ್ಕೊಳ್ಳೋಷ್ಟೇ ಇರೋಲ್ಲ. ಇಲ್ಲ ಅಂದರೆ ನೀವು ಬೇರೆ ಟೈಮಲ್ಲಿ ಕಟಿಂಗ್ ಇಟ್ಕೊಂಡ್ರೆ ಅವಕ್ಕೆ ಮಣ್ಣು ಒಣಗ್ದಂಗೆ ನೋಡ್ಕೋಬೇಕು. ಇಲ್ಲಿ ನಾನು ದಾಸವಾಳ ಇದು ಸಾಮಂತಿಗೆ ಹೂವು ಕಟಿಂಗ್ ಇಟ್ಟಿದ್ದೆ, ಅದು ಎಲ್ಲ ಒಂದೇ ಕಡೆ ಇದ್ದರೆ ವಾಸಿ ಅಂತ ತಗೊಂಡೋಗಿ ಅಲ್ಲೇ ಇಡ್ತೀನಿ. ಬರ್ತಾ ದಾರೀಲಿ ನನಗೇನಾರು ಹಂಗೆ ಗಿಡ ತಗೊಂಡು ಬರ್ಬೇಕಾದ್ರೆ ಅಲ್ಲಿ ಎಲ್ಲಾರು ಕಂಡುಬಿಟ್ರೆ ಆಗಿಂದಾಗಲೇ ತೆಗಿತೀನಿ, ಇಲ್ಲಾಂದರೆ ಆಮೇಲೆ ಮರ್ತೋಗ್ಬಿಡುತ್ತೆ ನನಗೆ. ಸಾಮಂತಿಗೆಗಳೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದಕ್ಕೆ ಇದು ಸಾಮಂತಿಗೆ ಗಿಡ ಅಲ್ವಾ, ಅದರಿಂದ ಇದನ್ನು ತಗೊಂಡೋಗಿ ಅಲ್ಲೇ ಇಡೋಣ ನೆನಪಿರುತ್ತೆ ಅಂತೇಳ್ಬಿಟ್ಟು ಇಡ್ತಾಯಿದ್ದೀನಿ. ಚಿಕ್ಕ ಪಾಟಲ್ಲಿ ಇಟ್ಟಿದ್ದೆ, ಕಟಿಂಗ್ ಇಟ್ಟಿದ್ನೋ ಅಥವಾ ಸಸಿ ಇಟ್ಟಿದ್ನೋ ಗೊತ್ತಿಲ್ಲ, ಅದು ಚೆನ್ನಾಗಿ ಚಿಗುರಿದೆ. ಅದಲ್ಲದೆ ಇನ್ನೂ ಒಂದಿದೆ, ಅದನ್ನು ನಾನು ತಗೊಂಡೋಗಿ ಅಲ್ಲಿ ಬಾಟ್ಲಲ್ಲಿ ಕಟ್ ಮಾಡಿ ಒಂದು ಅರ್ಧ ಲೀಟ್ರ್ ಬಾಟ್ಲ್ ಕಟ್ ಮಾಡಿ ಇಟ್ಟಿದ್ದೀನಿ, ಅದು ಕೂಡ ಚೆನ್ನಾಗಿ ಚಿಗುರಿದೆ. ಸಾವಂತಿಗೆ ಗಿಡಗಳು ಅಷ್ಟೇ, ಇವಾಗ ಕಟಿಂಗ್ ಇಟ್ಕೊಂಡ್ರೆ ನೀವು ಬರುತ್ತೆ. ಆಮೇಲೆ ಯಾರ ಹತ್ರ ಆದರೂ ಸಸಿ ಸಿಕ್ಕರೆ ನೀವು ಎಕ್ಸ್ಟ್ರಾ ಸಸಿ ತಗೋಬೋದು. ನಾನು ಈ ಸರಿ ರೀಪಾಟ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಕ್ಲೀನ್ ಮಾಡ್ಕೊಂಡು ಸುಮ್ಮನೆ ಇರ್ತೀನಿ. ಯಾಕೆಂದರೆ ಜಾಸ್ತಿ ಕೆಲಸ ಇದೆ ನನಗೆ. ನೋಡಿ ಇಲ್ಲಿಟ್ಟೆ, ಅಲ್ಲೊಂದಿಟ್ಟೆ. ಆಮೇಲೆ ಹ್ಯಾಂಗಿಂಗ್ ಪಾಟು ಅಷ್ಟೇ ತುಂಬ ಗಲೀಜಾಗ್ಬಿಟ್ಟಿದ್ದಾವೆ. ಬೇರೆ ಬೇರೆ ಗಿಡ ಬೇಡದೇ ಇರೋವೆಲ್ಲ ಬೆಳೆದಿದ್ದಾವೆ ಅದ್ರಾಗೆ. ತುಂಬೆ ಗಿಡ, ಬೇರೆ ಗಿಡಗಳೆಲ್ಲ ಬೆಳೆದಿದ್ದಾವೆ. ಅವೆಲ್ಲ ಇದ್ದರೆ ನಾವು ಹಾಕಿರೋದು ಇರಲ್ಲ. ಇದು sunflower, baby sun rose, sorry baby sun rose. ಇವನ್ನು ಕ್ಲೀನ್ ಮಾಡಬೇಕು. ಇವು ಲಾಸ್ಟಿಗೆ ಮಾಡ್ತೀನಿ ನಾನು ಯಾವಾಗಲೂ ಅಷ್ಟೇ. ಹ್ಯಾಂಗಿಂಗ್ ಪಾಟು ಗಾರ್ಡನ್ ಕೆಲಸ ಪೂರ್ತಿ ಕೆಳಗಡೆ ಮುಗಿದ್ಮೇಲೆ ಇವನ್ನ ಇಳಿಸ್ಕೊಂಬಿಟ್ಟು ಒಂದು ಸರಿ ಮಾಡಿದರೆ ಒಂದು ರೌಂಡ್ ಎಲ್ಲ ಪೂರ್ತಿ ಕ್ಲೀನ್ ಆದಂಗೆ ಆಗುತ್ತೆ, ಒಂದು ಪಾಟು ಮಿಸ್ ಆಗೋಲ್ಲ. ಆ ಥರನೇ ಮೊದಲಿಂದನೂ ಮಾಡ್ಕೊಂಬರುತ್ತು, ಇವಾಗಲೂ ಅದೇ ಥರ ಮಾಡ್ತೀನಿ. ಇವಾಗ ಸ್ವಲ್ಪ ಗಿಡಗಳು ಜೋಡಿಸೋ ಕೆಲಸ ಜಾಸ್ತಿ ಇದೆ ನೋಡಿ. ಅದಾದಮೇಲೆ ನಾನು ಶನಿವಾರ ಬೀಟ್ರೂಟ್ ಪಲ್ಯ ಮಾಡಿದ್ದೆ. ಇದನ್ನು ಲಿಕ್ವಿಡ್ ಮಾಡಿ ಗಿಡಗಳಿಗೆ, ಗುಲಾಬಿ ಗಿಡಕ್ಕೆ ಕೊಟ್ಟರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಅಂತಲೂ ಹೇಳಿದ್ದೆ, ವಿಡಿಯೋನೂ ಮಾಡಿದ್ದೀನಿ ನಾನು ಅದ್ರ ಬಗ್ಗೆ. ಇವಾಗ ಮಳೆ ಬರೋದ್ರಿಂದ ನಾವು ಲಿಕ್ವಿಡ್ ಮಾಡಿ ಹಾಕೋಕ್ಕಾಗಲ್ಲ, ಮಳೆ ನೀರು ಜೊತೆ ಮಣ್ಣು ಇರುತ್ತೆ, ನೀರು ಹಾಕಿದ್ರೆ ಕೆಳಗಡೆ ಇಳಿದೋಗುತ್ತೆ ಅಂತೇಳ್ಬಿಟ್ಟು ಈ ಗುಲಾಬಿ ಗಿಡಗಳಿಗೆ ಸ್ವಲ್ಪ ಮೊನ್ನೆ ಮೊನ್ನೆ ಮಣ್ಣೆಲ್ಲ ಲೂಸ್ ಮಾಡಿದ್ದೀನಲ್ಲ, ಲೂಸಾಗೇ ಇದೆ. ಈ ಥರ ಒಂದು ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಅದರಲ್ಲಿ ಇದು ಗುಲಾಬಿ ಇದು ಬೀಟ್ರೂಟ್ ಸಿಪ್ಪೆ ಒಂದೊಂದು ಸ್ವಲ್ಪ ಹಾಕಿ ಎಲ್ಲ ಗಿಡಗಳಿಗೂ ಒಂದು ಸುಮಾರು ಒಂದು 7 ಬೀಟ್ರೇಟ್ ಹೆಚ್ಚಿದ್ದೆ ನಾನು. ಅದ್ರ ಸಿಪ್ಪೆ ಎಲ್ಲ ಇವಾಗ ಎಷ್ಟು ಗಿಡಕ್ಕಾಗುತ್ತೋ ಅಷ್ಟು ಗಿಡಕ್ಕೆ ಹಾಕ್ತೀನಿ. ಈ ಥರ ನೀವು ಮಳೆಗಾಲದಲ್ಲಿ ಕಿಚನ್ ವೇಸ್ಟ್ ಹಾಕ್ಕೋಬೋದು, ಗಾರ್ಡನ್ ವೇಸ್ಟ್ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೋದರೆ ಮಳೆ ನೀರು ಜೊತೆಗೆ ಅದ್ರಾಗಿರೋ ಪೋಷಕಾಂಶ ಎಲ್ಲ ಹೊರ್ಟೋಗಿರುತ್ತಲ್ವ, ನಾವು ಈ ಥರ ಮಣ್ಣಲ್ಲಿ ಕೊಡೋದ್ರಿಂದ ಅದು ನಿಧಾನವಾಗಿ ಕರಗಿ ಗೊಬ್ಬರ ಸಿಗುತ್ತೆ. ಮಳೆಗಾಲದಲ್ಲಿ ನೀವು ಈ ಥರ ಮಾಡ್ಕೋಬೋದು. ಬೇಸಿಗೆಗಾಲದಲ್ಲಿ ಸ್ವಲ್ಪ ಹುಷಾರಾಗಿ ಅಭ್ಯಾಸ ಇರೋರು ಮಾಡ್ಕೋಬೇಕು. ಕಿಚನ್ ವೇಸ್ಟು ಆಗಲಿ ಅಥವಾ ಈ ಥರ ಹಣ್ಣಿನ ಸಿಪ್ಪೆಗಳಾಗಲಿ ಕೊಡೋದು.
ಮಳೆಗಾಲದಾಗ ಯಾವ ಯೋಚನೆ ಇಲ್ದಂಗೆ ಕೊಡ್ಬೋದು, ಯಾಕೆಂದರೆ ಮಳೆ ನೀರು ಬೀಳ್ತಾನೇ ಇರುತ್ತೆ, ಬಿಸಿ ಬರೋಲ್ಲ. ನಿಧಾನವಾಗಿ ಕೊಳೆತು ಅದಕ್ಕೆ ಗಿಡಗಳಿಗೆ ಎನರ್ಜಿ ಸಿಗುತ್ತೆ. ನೋಡಿ, ಈ ಥರ ಹಿಂಗೆ ಮಾಡಿಕೊಂಡು ನೀವು ದೊಡ್ಡ ಪಾಟು, ಚಿಕ್ಕ ಪಾಟು, ದೊಡ್ಡ ಗಿಡ, ಸಣ್ಣ ಗಿಡ ನೋಡ್ಕೊಂಡು ನೋಡ್ಕೊಂಡು ನಿಮಗೆ ಹೆಚ್ಚು ಕಮ್ಮಿ ಇದೇನು ಒಂಚೂರು ಹೆಚ್ಚಾದರೂ ಕಮ್ಮಿ ಆದ್ರೂ ಏನಾಗಲ್ಲ, ಮಾಡ್ಕೊಂಡು ಮಾಡ್ಬೋದು. ನೋಡಿ, ಈ ಥರ ಈಸಿಯಾಗಿ ಗುಲಾಬಿ ಗಿಡಗಳಿಗೆ ಮಳೆಗಾಲದಲ್ಲಿ ಕೂಡ ನೀವು ಗೊಬ್ಬರ ಆಗಂಗೆ ಮಾಡ್ಕೋಬೋದು. ಮಳೆಗಾಲದಲ್ಲಿ ಇವಾಗ ಏನು ಕೊಡೋಕ್ಕಾಗಲ್ಲ ಅಂತ ಯೋಚನೆಯೇ ಇರಲ್ಲ. ಈ ಥರ ಮಾಡ್ಕೊಳ್ಳಿ ನೀವು. ಹೊಸಬ್ರಾದರೆ ಈ ಥರ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ ಮೊದಲು, ಆಮೇಲೆ ನಿಧಾನವಾಗಿ ನಿಮಗೆ ಗೊತ್ತಾಗುತ್ತೆ, ಬೆಳೆಸ್ತಾ ಬೆಳೆಸ್ತಾ ಎಲ್ಲ ಬರುತ್ತೆ. ನಾವೂ ಅಷ್ಟೇ ನಿಧಾನ ಮಾಡ್ತಾ ಮಾಡ್ತಾನೆ ಕಲ್ತಿರೋದು. ಇವಾಗ ಸುಮಾರು ಇಷ್ಟು ಗಿಡಕ್ಕಾಯಿತು, ಇನ್ನೂ ಒಂದು 4 ಗಿಡಕ್ಕೇನೋ ಆಗಲಿಲ್ಲ ನನಗೆ. ಇನ್ನೊಂದು ಸರಿ ಯಾವಾಗಾರು ಕಟ್ ಮಾಡಿದಾಗ ಹಾಕ್ತೀನಿ. ನಮಸ್ತೆ.